ಇವತ್ತು ರಾಜ್ದಾಗ ಏನಾರ ಅವ್ನ ಮಾತು ಕ ಹಾಳಲ್ಲ ನಮ್ಮ ಜಲ್ಲೆ ಸಾಹೇಬ ಎಂ ಪಿ ಕಳ್ಕೊಂಡು ಮಾತು ಕೇಳಿ ಲಕ್ಷ್ಮಣ ಸೂದಿ ಮಾತು ಕೇಳಿ ನಮ್ಮ ರಮೇಶ್ ಕತ್ತಿ ಡಿ ಸಿ ಬ್ಯಾಂಕ್ ಕಳ್ಕೊಂಡು ಲಕ್ಷ್ಮಣ ಸೂಜಿ ಮಾತು ಕೇಳಿ ಸರಿಯಾಗಿ ನಮ್ಮ ಜ್ಯೋತಿರ ಅವರು ಇವಾಗ ಏನೋ ಹಾಕ್ರಿಗೆ ಅವ್ರೆ ಏನೋ ಕರ್ ಪಾಪ ಈಗ ಅವ್ನು ಹುಚ್ಚಾಗಿದಾರಲ್ಲ ಲಕ್ಷ್ಮಣ ಸವದಿ ಮಾತು ಕೇಳಿ ಇಬ್ಬರು ಎಲ್ಲ ಅಂಥ ಅಂತ ಗೇಂಜರ್ ಅವನು ತಾತ ಮತ್ತು ಸುಧಾರ್ದಾನ ಎಲ್ಲೂ ಮಾತಾಡಿ ಕೆಟ್ಟ ಶಬ್ದ ಎಲ್ಲ ಮದಾಗ್ತು ಮತ್ತು ಚೆಂದ ರಾತ್ರಿ ಚೆಂದ ಕೂಡ ಕೂತ್ಕೊಂತ ಅದಕ್ಕೆ ದಯವಿಟ್ಟು ನೀವು ನೀವು ಬಾ ಈ ಬ್ಯಾಂಕ್ ಈ ಬ್ಯಾಂಕ್ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಮಹೇಶ್ ಕುಂಟು ಬಿದ್ದಿರ್ಬೋದು ಈ ಹತ್ತಿನಿ ಭಾಗ ಡೈರೆಕ್ಟ್ ಅವರ ಇಂಥ ಕಲಾಕಾರದ ಲಕ್ಷ್ಮಣ ಸವದಿ ಅವರು ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಅಟ್ಟೈದು ಮಾಡಬೇಡ್ರಿ ಮತ್ತೀಗ ಬಾಬಾ ಯಾಸನ ಇವತ್ತು ಯಾವ ಉದಯವಾಣಿ ಯಾವ ಬೇಕು ಹೋದ್ನ ನಾನೇ ಡಿ ಸಿ ಆಕಾಂಕ್ಷಿ ಅಲ್ಲ ಸಿಖರವ ಪಂಚಾಯತಿ ಚಿರಮ್ ಹಾಕೊಂಡ ಸಿಖರೆ ಡಿ ಸಿ ಬ್ಯಾಂಕ್ ಹಾಕಂದ್ರೆ ನಾಳೆ ಜಿಗ ಬರ್ತಾನೆ ಜಾರಕಿಮಣ್ಯ ಬಂದು ಕಾಲ್ಕೊಂಡು ಹಾಕೊಂಡವ್ ನಮ್ಮ ಮಣ್ಣಿ ಡಿ ಕೆ ಶಿವಮಣ್ಯ ಏನಂದ್ರೆ ಒಬ್ರು ಮುಂದೆ ಅಂದ ಮಣ್ಣೆ ಏ ನಾನೇ ಅಧ್ಯಕ್ಷ ಅಂತ ಅಲ್ಲಿ ಇಲ್ಲಿ ಬಂದ ಪಿಪರೇಷನ್ ಕೊಡ್ತಾನು ನಾನೇ ಅಧ್ಯಕ್ಷ ಹಾಕಿಲ್ಲ ಸಿಖರ ಮಂದಿ ಜಿಗುಕ್ ಬರ್ತಾನವ